Hi friends, welcome to Sukanya kitchen. ನಾನು ಯುಗಾದಿ ಹಬ್ಬಕ್ಕೆ ಸ್ಪೆಷಲ್ಲಾಗಿ ತೊಗರಿಬೇಳೆ ಒಬ್ಬಟ್ಟು ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಇದು ಹೊಸ್ದಾಗಿ ಮಾಡೋರ ಸಮೇತ ಈಸಿಯಾಗಿ ಮಾಡ್ಬೋದು. ಇದು ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಮೊದಲನೇದಾಗಿ ನಾನೊಂದು ಗ್ಲಾಸ್ ಆಗೋಷ್ಟು ಇಲ್ಲಿ ತೊಗರಿಬೇಳೆನ ತಗೊಂಡಿದ್ದೀನಿ. ಅದನ್ನು ಫಸ್ಟ್ ಒಂದೆರಡು ಸರಿ ವಾಶ್ ಮಾಡ್ಕೊಳ್ತೀನಿ. ಈ ರೀತಿ ವಾಶ್ ಮಾಡ್ಕೊಂಡಾದಮೇಲೆ ನಾನು ಮುಂಚೆಲೆ ಸ್ಟವ್ ಮೇಲೆ ನೀರು ಇಟ್ಕೊಂಡಿದ್ದೆ. ಅದಕ್ಕೆ ಈಗ ತೊಗರಿಬೇಳೆ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ನೀರೊಂದು ಸ್ವಲ್ಪ ಬಿಸಿ ಆಗುತ್ತಷ್ಟೇ. ಎಲ್ಲನೂ ಈ ರೀತಿ ಹಾಕ್ಕೊಂಡಾದಮೇಲೆ ಒಂದ್ಸರಿ ಮಿಕ್ಸ್ ಮಾಡಿ ಕ್ಯಾಪ್ ಹಾಕಿ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಇದು ಬೇಯೋಷ್ಟೊತ್ತಿಗೆ ನಾನು ಹಿಟ್ಟು ಕಲಸಿಟ್ಕೋಬೇಕಾಗುತ್ತೆ. ಹಿಟ್ಟು ಕಲಸೋದಕ್ಕೆ ನಾನೊಂದು ಅಗಲವಾಗಿರೋ ಬೌಲ್ ತಗೊಂಡಿದ್ದೀನಿ. ಇಲ್ಲಿ 1.5 ಕಪ್ ಆಗೋಷ್ಟು ನಾನಿಲ್ಲಿ ಮೈದಾ ಹಿಟ್ಟು ತಗೊಳ್ತಾ ಇದ್ದೀನಿ. ಹಾಗೆಯೇ 1.5 ಕಪ್ ಆಗೋಷ್ಟು ಇಲ್ಲಿ ಚಿರೋಟಿ ರವೆ ಬರುತ್ತಲ್ಲ, ಅದನ್ನು ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಸಮ ಪ್ರಮಾಣದಲ್ಲಿ ತಗೊಳ್ತಾ ಇದ್ದೀನಿ. ನೀವು ಬೇಕಂದರೆ ಮೈದಾ ಹಿಟ್ಟು ಜಾಸ್ತಿ ತಗೊಂಡು ರವೆನ ಸ್ವಲ್ಪ ಆದರೂ ತಗೋಬೋದು. ಇಲ್ಲಾಂದರೆ ಕೆಲವರು ಫುಲ್ಲು ರವೆ ಇದರಲ್ಲೇ ಮಾಡ್ತಾರೆ. ಬಟ್ ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಸಮ ಪ್ರಮಾಣದಲ್ಲಿ ನಾನು ತಗೊಂಡಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ಗೆ ಈ ರೀತಿ ಸಾಲ್ಟ್ ಹಾಕೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ಹಾಗೆಯೇ ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಇಲ್ಲಿ ಅರಶಿನ ಹಾಕ್ಕೊಳ್ತೀನಿ. ಅರಶಿನ ಹಾಕೋದ್ರಿಂದ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ. ಈ ರೀತಿ ಮೊದಲನೇದಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಯಾವ ರೀತಿ ಮಿಕ್ಸ್ ಮಾಡ್ಕೋಬೇಕಂದ್ರೆ, ನಾವು ಚಪಾತಿ ಹಿಟ್ಟಕ್ಕಿಂತ ಸ್ವಲ್ಪ ತೆಳುವಾಗಿ ಇರಬೇಕು. ನಮ್ಗೆ ಹಿಟ್ಟೆಲ್ಲ ಸ್ವಲ್ಪ ಕೈಗೆ ಅಂಟ್ಕೊಳ್ತಾ ಇರಬೇಕು. ಆ ರೀತಿ ನಾವು ಕಲಿಸ್ಕೋಬೇಕಾಗುತ್ತೆ. ನೋಡ್ತಿದ್ರಲ್ಲ, ಈ ರೀತಿ ಕಲಿಸ್ಕೊಂಡಾದ್ಮೇಲೆ ಈಗ ನಾನು ಎಣ್ಣೆ ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ತೀನಿ. ಒಂದು 4-5 ಟೀ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಹಿಟ್ಟು ಕಲಸೋದಕ್ಕೆ, ಚೆನ್ನಾಗಿ ನಮಗೆ ಮೆದುವಾಗಿ ಬರುತ್ತೆ. ಹಿಟ್ಟು ಸ್ವಲ್ಪ ಮೆದುವಾಗಿದ್ರೇ ನಮಗೆ ಚೆನ್ನಾಗಿ. ನೋಡ್ತಿದ್ರಲ್ಲ, ನಮ್ಮ ಕೈಗೆ ಅಂಟ್ಕೊಂಡಿರೋ ಹಿಟ್ಟು ಸಮೇತ ಎಲ್ಲ ಬಿಟ್ಕೊಂಡಿದೆ. ಈ ರೀತಿ ಕಲಿಸ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲ ಕಲಿಸ್ಕೊಂಡಾದಮೇಲೆ ಮೇಲುಗಡೆ ನಾನೊಂದು 2 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಅದ್ಮೇಲೆ ಎಲ್ಲ ಸವರ್ಬಿಟ್ಟು ಇದನ್ನು 1 ಅವರ್ ಆದರೂ ನಾನು ಸೈಡ್ಗೆ ಎತ್ತಿಟ್ಕೊಳ್ತೀನಿ. ನಿಮ್ಗೆ ಟೈಮ್ ಇಲ್ಲ ಅಂದರೆ ಒಂದು ಹಾಫ್ ಆನ್ ಅವರ್ ಆದರೂ ಇಟ್ಕೊಳ್ಳಿ. ಇದು ಹಿಟ್ಟು ಸ್ವಲ್ಪ ನೆಂದಷ್ಟು ನಮಗೆ ಈಸಿ ಮಾಡೋದಕ್ಕೆ ಚೆನ್ನಾಗಿ ಬರುತ್ತೆ. ಇಷ್ಟರೊಳಗೆ ನಮಗೆ ಬೇಳೆ ಬೆಂದಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡ್ತಿದ್ರಲ್ಲ, ಈ ರೀತಿ ಒಂದ್ಸರಿ ನಾವು ಕೈಯಲ್ಲಿ ಈ ರೀತಿ ಕ್ರಷ್ ಮಾಡಿ ನೋಡಿದ್ರೆ ಒಂದೆರಡು ಭಾಗ ಆಗಬೇಕು ಬೇಳೆ. ಇವಾಗ ನಮ್ಗೆ ಬೇಳೆ ಪರ್ಫೆಕ್ಟಾಗಿ ಬೆಂದಿದೆಯಂತ. ಇವಾಗ ಬೇಳೆ ಸಪ್ರೇಟು, ನಾನು ನೀರು ಸಪ್ರೇಟು ಮಾಡ್ಕೊಳ್ತೀನಿ. ಈ ನೀರಲ್ಲಿ ಸಮೇತ ಒಬ್ಬಟ್ಟಿನ ಸಾಂಬಾರು ಅಂತ ಮಾಡ್ತಾರೆ, ರಸಮ್ಮು. ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾನು ಯಾವ ಪಾತ್ರೆಯಲ್ಲಾದರೆ ಬೇಳೆ ಬೇಯಿಸ್ಕೊಂಡಿದ್ನೋ ಅದೇ ಪಾತ್ರೆಗೆ ಮತ್ತೆ ಬೇಳೆನ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪು ಬೇಳೆ ತಗೊಂಡಿದ್ವಲ್ಲ, ಅದೇ ಕಪ್ಪಲ್ಲಿ ಒಂದೊಂದು ಕಪ್ ಆಗೋಷ್ಟು ನಾನಿಲ್ಲಿ ಬೆಲ್ಲನ ತಗೊಳ್ತಾ ಇದ್ದೀನಿ. ಈ ರೀತಿ ಕುಟ್ಟಿ. ನೀವು ಬೆಲ್ಲ ನಾವು ಈ ರೀತಿ ಡೈರೆಕ್ಟ್ ಹಾಕ್ಕೊಳ್ಳೋಕ್ಕಾಗೋದಿಲ್ಲ ಅಂತಂದರೆ ನೀವು ಅದನ್ನು ಕರಗಿಸ್ಕೊಂಡು ಸೋಸ್ಬಿಟ್ಟು ಸಮೇತ ಹಾಕ್ಕೋಬೋದು. ಹಾಗೆ ನಾನು 3 ಏಲಕ್ಕಿನ ಸಮೇತ ಹಾಕ್ಕೊಳ್ತಾ ಇದ್ದೀನಿ ಕುಟ್ಟಿ. ಇದು ಮಿಕ್ಸಿಗೆ ಹಾಕೋದ್ರಿಂದ ನಾನು ಏಲಕ್ಕಿನೇ ಕುಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಏಲಕ್ಕಿ ಪೌಡರ್ ಸಮೇತ ಹಾಕ್ಕೋಬೋದು. ಬೆಲ್ಲ ಎಲ್ಲ ಕರಗಿದ ತಕ್ಷಣ ನೋಡಿ ಈ ರೀತಿ ತೆಳ್ಳಗೆ ಆಗಿಬಿಡುತ್ತೆ. ಬಟ್ ಆದರೂ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳಿ. ಹಾಗೇನೆ ಬೆಲ್ಲ ಎಲ್ಲ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು. ಈ ರೀತಿ ಒಂದೆರಡು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಇದು ಫುಲ್ ತಣ್ಣಗಾದ್ಮೇಲೆ ನಾನು ಈ ರೀತಿ ಮಿಕ್ಸರ್ ಜಾರ್ಗೆ ಹಾಕ್ಕೋಬೇಕಾಗುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಮಿಕ್ಸರ್ಗೆ ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ಮಿಕ್ಸಿ ಜಾಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಎಲ್ಲನೂ ಹಾಕ್ಕೊಂಡು ಈ ರೀತಿ ನಾವು ಕೈಯಲ್ಲಿ ಮುಟ್ಟು ನೋಡಬೇಕು. ಫುಲ್ಲು ನಮ್ಗೆ ಈ ರೀತಿ ಸ್ವಲ್ಪ ನುಣ್ಣಗಾಗಿರಬೇಕು. ಇದೇ ರೀತಿ ನಾನೆಲ್ಲನೂ ಗ್ರೈಂಡ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ಹಾಕ್ಕೊಂಡಾದ್ಮೇಲೆ ನಾನಿಲ್ಲಿ ಒಣಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2-3 ಟೀ ಸ್ಪೂನ್ ಆಗೋಷ್ಟು ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದರೂ ತುರಿಯೋಕ್ಕೆ ಟೈಮ್ ಇಲ್ಲಾಂದರೆ ಮಿಕ್ಸರ್ ಜಾರ್ಗೆ ಸಮೇತ ಹಾಕ್ಕೊಂಡು ಹಾಕ್ಕೋಬೋದಾಗುತ್ತೆ. ಈ ರೀತಿ ಅದನ್ನು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಈ ರೀತಿ ನಾನು ಬಾಲ್ಸ್ ಮಾಡಿ ಇಟ್ಕೊಳ್ತೀನಿ. ಈ ರೀತಿ ಬಾಲ್ಸ್ ಮಾಡೋದ್ರಿಂದ ಮಾಡೋವಾಗ ತುಂಬಾ ಈಸಿ ಆಗುತ್ತೆ. ಅದಕ್ಕೋಸ್ಕರ ನೋಡ್ತಿದ್ರಲ್ಲ, ನಮ್ಗೆ ಯಾವ ಸೈಜಲ್ಲಿ ಬೇಕೋ ಅನಿಸುತ್ತೋ ಆ ಸೈಜ್ಗೆ ಈ ರೀತಿ ಬಾಲ್ಸ್ ಮಾಡಿ ಇಟ್ಕೋಬೇಕು. ನಾನು ಇದೇ ರೀತಿ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲನೂ. ಈಗ ಇದಕ್ಕೆ ನಾವು ಒಬ್ಬಟ್ಟು ಹಿಟ್ಟು ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಈಗ ಹಿಟ್ಟು ನಾವು ಈ ರೀತಿ ಎಲ್ಲ ಎಳೆದ್ಬಿಟ್ಟು ನೋಡಿದ್ರೆ ಅದೆಲ್ಲಿ ಕಟ್ಟಾಗಬಾರ್ದು. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ನಮಗೆ ಹಿಟ್ಟೆಲ್ಲ ಪರ್ಫೆಕ್ಟಾಗಿ ನಮಗೆ ನೆಂದಿದೆ. ಇವಾಗ ನಾನು ಇದಕ್ಕೆ ಒಂದು ಬಟರ್ ಪೇಪರ್ ತಗೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅದರಿಂದ ಸ್ವಲ್ಪ ಹಿಟ್ಟು ತಗೊಂಡು ಈ ರೀತಿ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಸ್ಪ್ರೆಡ್ ಮಾಡಿಕೊಂಡು ನಾನು ತಗೊಂಡಿರುವಂಥ ಬಾಲ್ಸ್ನ ಈ ರೀತಿ ಸೆಂಟರ್ಗೆ ಇಟ್ಬಿಟ್ಟು ಈ ರೀತಿ ಎಲ್ಲ ಕ್ಲೋಸ್ ಮಾಡ್ಕೊಳ್ತೀನಿ. ನಿಮ್ಮ ಹತ್ರ ಏನಾದರೂ ಈ ರೀತಿ ಬಟರ್ ಪೇಪರ್ ಇಲ್ಲ ಅಂದ್ರೂ ಸಮೇತ ಬಾಳೆ ಎಲೆ ಬರುತ್ತಲ್ಲ, ಅದರಲ್ಲೂ ಸಮೇತ ಮಾಡ್ಕೋಬೋದು. ಇಲ್ಲಾಂದರೆ ಸೀರೆ ಕವರ್ಗಳೆಲ್ಲ ಬರುತ್ತಲ್ಲ, ಅದರಲ್ಲೂ ಸಮೇತ ಮಾಡ್ಕೋಬೋದು ಆರಾಮಾಗಿ. ನನ್ನ ಹತ್ರ ಬಟರ್ ಪೇಪರ್ ಇರೋದ್ರಿಂದ ನಾನು ಬಟರ್ ಪೇಪರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ನೋಡ್ತಿದ್ರಲ್ಲ, ಈ ನೀಟಾಗಿ ಕವರ್ ಮಾಡ್ಕೊಂಡಾದ್ಮೇಲೆ ಎಣ್ಣೆ ಹಾಕಿಬಿಟ್ಟು ಈ ರೀತಿ ಕೈಯಲ್ಲೇ ಚೆನ್ನಾಗಿ ನಾವು ತಟ್ಕೋಬೋದಾಗುತ್ತೆ. ಈ ರೀತಿ ತಟ್ಕೊಂಡು ನಾನು ಮುಂಚೆನೇ ಸ್ಟವ್ ಮೇಲೆ ಹೆಂಚು ಕಾಯೋದಕ್ಕೆ ಇಟ್ಕೊಂಡಿದ್ದೆ, ಅದಕ್ಕೂ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಈಗ ಇದನ್ನು ಎತ್ತಿ ಹೀಗೇನೆ ಹಾಕ್ಕೊಳ್ತಾ ಇದ್ದೀನಿ. ಬಟರ್ ಪೇಪರ್ ಆದರೆ ಹೀಗೇನೆ ಡೈರೆಕ್ಟು ಹೆಂಚು ಮೇಲೆ ಸಮೇತ ಹಾಕ್ಕೋಬೋದು, ಅದು ಹಾಕಿದರೂ ಏನಾಗೋದಿಲ್ಲ. ನೀವು ಮಾಮೂಲಿ ಕವರ್ ಆದರೆ ಕೈಯಲ್ಲಿ ಎತ್ಬಿಟ್ಟು ಹಾಕಬೇಕಾಗುತ್ತೆ. ಈ ರೀತಿ ಮೇಲುಗಡೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ನಾನು ಇದನ್ನು ಬೇಯಿಸ್ಕೊಳ್ತೀನಿ. ನೀವು ತುಪ್ಪ ಬೇಡ ಅನ್ನೋರಾದರೆ ಎಣ್ಣೆ ಸಮೇತ ಹಾಕ್ಕೊಂಡು ಇದನ್ನು ಬೇಯಿಸ್ಕೋಬೋದು. ಈ ರೀತಿ ಎಲ್ಲನೂ ಎರಡು ಕಡೆಯೂ ನಾನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಳಿ.
ನೋಡ್ತಿದ್ರಲ್ಲ, ಎರಡು ಕಲರ್ ಮಾತ್ರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪರ್ಫೆಕ್ಟಾಗಿ. ನಾನು ಇನ್ನೊಂದು ರೀತಿ ತೋರಿಸ್ತಾ ಇದ್ದೀನಿ ಹಾಗೆಯೇ. ಇವಾಗ ಇದಕ್ಕೆ ನಾನು ಹೂರ್ಣ ಎಲ್ಲ ಇಟ್ಕೊಂಡಿದ್ದೀನಿ ಒಳಗೆ. ಈ ರೀತಿ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ನನ್ನ ಮೇಲೆಗಡೆ ಸ್ವಲ್ಪ ಸೀರೆ ಕವರ್ ಬರುತ್ತಲ್ಲ, ಆ ರೀತಿ ಇದು ಹಾಕಿಬಿಟ್ಟು ಅದನ್ನು ಈ ರೀತಿ ಜಸ್ಟ್ ನೋಡ್ತಿದ್ರಲ್ಲ, ಈ ರೀತಿ ಸ್ಪ್ರೆಡ್ ಮಾಡ್ತೀನಿ ಅಷ್ಟೇ, ಅದನ್ನು ತಟ್ತಾ ಇಲ್ಲ. ಈ ರೀತಿ ಎಳೆಯೋದ್ರಿಂದ ತುಂಬಾ ತೆಳುವಾಗಿ ಬರುತ್ತೆ. ನಮಗೆ ತೆಳು ಬೇಕನ್ಸಿದ್ರೆ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲೂ ಏನು ಕಟ್ಟಾಗೋದಿಲ್ಲ, ಏನಿಲ್ಲ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನಾವು ಕೈಯಲ್ಲಿ ತಟ್ಟಿರೋದಕ್ಕಿಂತ ಈ ರೀತಿ ಮಾಡಿರೋದ್ರಲ್ಲಿ ತುಂಬಾ ತೆಳುವಾಗಿ ಬರುತ್ತೆ. ಮದುವೆ ಮನೆಗಳೆಲ್ಲ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಇರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಅಂತ. ಈ ಯುಗಾದಿ ಹಬ್ಬಕ್ಕೆ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟೊತ್ತು ನಾವು ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು.